ಭಾರತ ದರ್ಶನ ಪ್ರಕಾಶನ ಶ್ರೀ ವಾಲ್ಮೀಕಿ ರಾಮಾಯಣ. ಶ್ರೀಮದ್ವಾಲ್ಮೀಕಿ ರಾಮಾಯಣದ ಮಹಿಮೆ. skaandapurana_utatrakhanda ವಿಷಯಾನುಕ್ರಮಣಿಕೆ. ಅಧ್ಯಾಯ 1. ವಿಷಯ ಕಲಿಯುಗದ ಸ್ಥಿತಿ, ಕಲಿಯುಗದಲ್ಲಿ ಮಾನವನ ಉದ್ಧಾರದ ಉಪಾಯ, ರಾಮಾಯಣ ಪಾರಾಯಣದ ಮಹಿಮೆ, ರಾಮಾಯಣ ಶ್ರವಣಕ್ಕೆ ಪ್ರಶಸ್ತವಾದ ಕಾಲ. ಅಧ್ಯಾಯ 2. ವಿಷಯ ನಾರದ ಸನತ್ಕುಮಾರರ ಸಂವಾದ, ಸೋಮದತ್ತನೆಂಬ ಬ್ರಾಹ್ಮಣನಿಗೆ ರಾಕ್ಷಸತ್ವದ ಪ್ರಾಪ್ತಿ, ರಾಮಾಯಣ ಕಥಾಶ್ರವಣದ ಮೂಲಕ ಅವನ ಉದ್ಧಾರ. ಅಧ್ಯಾಯ 3. ವಿಷಯ ಮಾಘಮಾಸದಲ್ಲಿ ರಾಮಾಯಣವನ್ನು ಪಾರಾಯಣ ಮಾಡುವುದರ ಫಲ, ಸುಮತಿ ಮತ್ತು ಸತ್ಯವತಿಯರ ಪೂರ್ವ ಜನ್ಮೇತಿಹಾಸ. ಅಧ್ಯಾಯ 4. ಚೈತ್ರ ಮಾಸದಲ್ಲಿ ರಾಮಾಯಣ ಪಠನ ಶ್ರವಣಗಳ ಮಹಿಮೆ, ಕಲಿಕೋತ್ತಂಕರ ಕಥೆ. ಅಧ್ಯಾಯ 5. ವಿಷಯ ರಾಮಾಯಣದ ನವಾಹ ಶ್ರವಣದ ವಿಧಿ, ಮಹಿಮೆ ಮತ್ತು ಫಲವರ್ಣನೆ. ಜೈ ಶ್ರೀ ಸೀತಾರಾಮ್. ಜೈ ಶ್ರೀ ಜಾನಕಿ ವಲ್ಲಭ.